ಇತ್ತ ದಿನಸಿ ಸಿಗದೆ ಉಪವಾಸದಿಂದ ಕೆಡವಿದಂಥ ಸಂಗೀತಗೆ ವಿನಯ್ ತುಂಬಾ ಕೂಗಾಡಿದ್ದಾನೆ, ಹಾಗೆ ಬೈದಿದ್ದಾನೆ ಕೂಡ ಅಂತಲೇ ಹೇಳ್ಬೋದು. ಹೌದು, ಈತ ಬಿಗ್ ಬಾಸ್ ಒಂದು ಟಾಸ್ಕನ್ನು ಕೂಡ ಕೊಟ್ಟಿದ್ದಾರೆ. ಮನೆಯಲ್ಲಿ ದಿನಸಿ ಸಾಮಾನುಗಳನ್ನು ತೆಗೆದುಕೊಳ್ಳಲು ಒಂದು ಟಾಸ್ಕನ್ನು ಕೊಟ್ಟಿದ್ದಾರೆ. ಕಣ್ಣು ಮುಚ್ಚಿ ಬಟ್ಟೆ ಕಟ್ಕೊಂಡಿರಬೇಕು. ಅಲ್ಲಿ ಹೇಳ್ತಾ ಹೋಗ್ತಾರೆ ಬಿಗ್ ಬಾಸ್. ಅದರಲ್ಲಿ ಯಾವ್ಯಾವುದಕ್ಕೆ ಬೇಕೋ ಅದಕ್ಕೆ ಬಜಾರ್ ಹೊಡಿತಾ ಹೋದರೆ ಕೊಡ್ತಾ ಹೋಗ್ತಾರೆ ಅಂತಲೇ ಹೇಳಲಾಗಿರುತ್ತೆ. ಅದರಂತೆ ಬಿಗ್ ಬಾಸ್ ತುಂಬಾ ಸ್ಪೀಡಾಗಿ ಹೇಳ್ಕೊಂಡು ಹೋಗ್ತಿರ್ತಾರೆ. ಅದಕ್ಕೆ ಯಾವ್ಯಾವ್ದಕ್ಕೆ ಬೇಕೋ ಅದಕ್ಕೆ ಹೊಡಿತಾ ಇರ್ತಾಳೆ. ಸಂಗೀತ ಬೇಡದಿರೋದಕ್ಕೆಲ್ಲ ಹೊಡಿತಾ ಹೋಗ್ತಾಳೆ. ಅಕ್ಕಿ, ಗೋಧಿ ಹಿಟ್ಟು, ರಾಗಿ ಹಿಟ್ಟು, ಅಕ್ಕಿ ಹಿಟ್ಟು ಯಾವುದಕ್ಕೂ ಕೂಡ ಬಜರ್ಗಳಂದರೆ ಸರಿಯಾದ ರೀತಿಯಲ್ಲಿ ಹೊಡೆಯೋದಿಲ್ಲ. ಇದರಿಂದ ಈ ವಾರ ಮನೇಲಿ ಅಕ್ಕಿನೇ ಮೇಯ್ನಾಗಿ ಕಳ್ಕೊಂಡಿದೆ ಅಂತ ಹೇಳಿ ತುಕಾಲಿ ಸಂತೋಷ್ ತಲೆ ಮೇಲೆ ಕೈ ಎತ್ಕೊಂಡು ಕುತ್ಕೊಂತಾನೆ. ಈಗ ಮೊನ್ನೆ ನೀವು ನೋಡಿರ್ಬೋದು, ಪ್ರತಾಪ್ ಅಂತೂ ಒಂದು ಹೊತ್ತು ಉಪವಾಸ ಕೆಡವಿದ್ದಕ್ಕೇ, ಅಷ್ಟರಲ್ಲಿ ಅದು ಅರ್ಧ ಗಂಟೆ ಲೇಟಾಗಿ ಕೊನೆಗೆ ಸುದೀಪ್ ಅವರು ಊಟ ಕಳಿಸ್ಕೊಟ್ಟಿದ್ದಕ್ಕೇ ಈತ ವಿನಯ್ ಊಟನೇ ಬರಲ್ಲ ಅಂತ ತಿಳ್ಕೊಂಡು ಪ್ರತಾಪ್ಗೆ ದೊಡ್ಡ ರೀತಿಯ ಹಿಂಸೆನೇ ಕೂಡ ಕೊಟ್ಟಿದ್ದ ವಿನಯ್. ಇನ್ನು ಸಂಗೀತ ಇಡೀ ವಾರನೇ ಅನ್ನ ಇಲ್ಲದ ರೀತಿಯಲ್ಲಿ ಮಾಡಿದ್ದಾಳೆ. ಇನ್ನು ಸಂಗೀತಗೆ ಇನ್ನು ಯಾವ ಥರ ಮಾತಾಡಬೇಕು ಅನ್ನೋದನ್ನು ಈಗ ವಿನಯ್ ನೋಡ್ಕೋಬೇಕು. ನನಗೆ ಅವೆಲ್ಲ ಗೊತ್ತಿಲ್ಲ, ನನಗೆ ಊಟ ಬೇಕು ಅಷ್ಟೇ. ಈಗ ನಂಗೆ ರೈಸ್ ಬರುತ್ತೋ ಊಟ ಬರುತ್ತೋ ನಂಗೆ ಬೇಕಾಗಿಲ್ಲ, ಅದು ಬರಬೇಕು. ನೀನು ಮಾಡಿದ ತಪ್ಪು ನನಗೆ ಹೊಣೆ ಮಾಡಬೇಡ ಸಂಗೀತ ಅಂತೇಳಿ ವಾರ್ನಿಂಗ್ ಮಾಡ್ತೀನಿ.